ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿರೋ ರೊಟ್ಟಿ ಒಗ್ಗರಣೆ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ನೋಡೋಕ್ಕಿಂತ ಮುಂಚೆಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಉಳಿದಿರುವಂಥ ಒಂದು ದಿನ ಡೈಲಿ ನಾವು ರೊಟ್ಟಿ ಮಾಡಿದಾಗ ಒಂದು ಎರಡು ರೊಟ್ಟಿ ಉಳಿದೇ ಉಳಿದಿರುತ್ತೆ. ಅಂಥದ್ದು ರೊಟ್ಟಿನ ವೇಸ್ಟ್ ಮಾಡದೆ ಕೂಡಿಟ್ಟು ಒಂದು ದಿನ ಏನೈತಿ ಈ ರೀತಿಯಾಗಿ ಬೆಳಗಿನ ಟಿಫನ್ಗೋಸ್ಕರ ಈ ರೀತಿ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗುತ್ತೆ. ನಮ್ಮ ಮನೆಗಂತೂ ನಾವೆಲ್ಲರೂ ಇದನ್ನು ಇಷ್ಟಪಟ್ಟು ತಿಂತೀವಿ. ಬಿಸಿ ಬಿಸಿದು ಮಾಡಿ ಹಾಗೆ ಬಿಸಿ ಬಿಸಿ ತಿಂದುಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡಬೇಕು ಅಂತೇಳ್ಬಿಟ್ಟು. ಮೊದಲನೇದಾಗಿ ಈ ರೀತಿ ಉಳಿದಿರೋ ಖಡಕ್ ರೊಟ್ಟಿ, ದಿನ ಮೆತ್ತನ ರೊಟ್ಟಿ ಏನು ಮಾಡಿರ್ತೀವಿ ಅವು ಒಂದು ಎರಡು ಉಳಿದಿರುತ್ತಲ್ಲ, ನಾನು ಹಾಗೆ ಇಟ್ಟಿದ್ದೆ ಅವನ್ನ. ಇವತ್ತಿನ ದಿನ ತೊಗೊಂಬಿಟ್ಟು ಅವ್ನ ನೀರಲ್ಲಿ ನೆನೆಸ್ಬೇಕು. ರೊಟ್ಟಿನೇ ಮುರಿದೇನೆ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಈ ರೀತಿ ಸಣ್ಣ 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 ಚೂರುಗಳಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಪುಡಿ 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 ಮಾಡ್ಕೋಬೇಕು. ರೊಟ್ಟಿನ ನೀರಲ್ಲಿ ಎದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಈಗ ನಾನು ಇದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ನಾನು ಹಸಿಮೆಣ್ಸಿನಕಾಯಿ ಹಾಕೋಕೆ ಬದಲು ಇದಕ್ಕೆ ಹಸಿ ಖಾರನ ನಾನು ಹಾಕ್ಕೊಳ್ತೀನಿ. ಈಗ ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಹಚ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ಫಸ್ಟ್ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಉದ್ದಿನಬೇಳೆ ಶೇಂಗಾ ಹಾಕ್ಕೋತೀನಿ. ನೀವು ಬೇಡ ಅಂದರೆ ಬಿಡ್ಬೋದು, ಹಾಕಿದರೆ ತಿನ್ನೋಕ್ಕೆ ಮಧ್ಯ ಮಧ್ಯದಲ್ಲಿ ಬರುತ್ತಲ್ಲ, ಟೇಸ್ಟ್ ಅನಿಸುತ್ತೆ, ಹಾಗಾಗಿ ನಾನು ಹಾಕ್ತೀನಿ. ನಿಮ್ಗೆ ಬೇಡ ಅಂದರೆ ಬಿಡ್ಬೋದು. ನಾನೀಗ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಅದ ನಂತರ ಶೇಂಗಾ ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ, ಸಾಸಿವೆ ಎಲ್ಲವೂ ಒಂದೊಂದು ಚಮಚ. ನಮ್ಗೆ ಜಾಸ್ತಿ ಬೇಕು ಅಂದರೆ ನಮ್ಗೆ ಜಾಸ್ತಿ ಹಾಕ್ಕೋಬೋದು. ಮತ್ತು ಸ್ವಲ್ಪ ಕರಿಬೇವು. ಈ ಜೀರಿಗೆ ಸಾಸಿವೆ ಚಟಪಟ ಸಿಡಿಯುವಾಗ ಚಟ್ಪಟ ಅಂತೇಳಿ ಸಿಡಿಬೇಕು ಸಾಸಿವೆ. ಆಗ ಸಿಡಿಯೋ ಹೊತ್ನ್ಯಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಎರಡನ್ನೂ ಹಾಕಿಬಿಟ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಒಂದು ಸತಿ ಕಲಿಸ್ಕೊಂಡು ಟೊಮೆಟೊನೂ ಹಾಕ್ತೀನಿ. ಟೊಮೆಟೊನೂ ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೊತೀನಿ. ಇಲ್ಲಿ ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದ್ರೆ ಮಧ್ಯದಲ್ಲಿ ಸೀಳ್ಬಿಟ್ಟು ಹೋಳಿ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿನ ರುಬ್ಬಿರೋ ಹಸಿ ಖಾರ ಪೇಸ್ಟನ್ನು ನಾನು ಹಾಕೋತೀನಿ. ಈಗ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ರಿ, ಮತ್ತೆ ಬೇಕಿದ್ದರೆ ಆಮೇಲೆ ಹಾಕ್ಕೋಬೋದು. ಉಪ್ಪು ಹಾಕಿದ ನಂತರ ಈಗೆಲ್ಲವೂ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಕೊತಿರ್ಬೇಕು. ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊನೂ ಸ್ವಲ್ಪ ಮೆತ್ತಗಾಗಬೇಕು. ಈಗ ನೋಡಿರಿ, ನಾನು ಹಸಿ ಖಾರ ಪೇಸ್ಟು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿದರೆ ನಮಗೆ ತಿನ್ನೋಕೆ ರುಚಿ, ಆದ್ರೆ ಹುಡುಗರು ತೆಗೆದು ತೆಗ್ದು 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 ತಿಂತಾವೆ. ಆರಿಸೋ ಹೊತ್ನ್ಯಾಗ ಅದು ಮಾಡಿರೋದನ್ನೇ ಅರ್ಧ ಅದನ್ನೇ ತೆಗೆದು ಬಿಡ್ತಾರೆ. ಹಂಗಾಗಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ನಾನು ಸಾಮಾನ್ಯವಾಗಿ ಎಲ್ಲದಕ್ಕೂ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಈಗ ಸ್ವಲ್ಪ ಅರ್ಶಿಣ ಪುಡಿ, ಇದನ್ನೆಲ್ಲದನ್ನು ಸ್ವಲ್ಪ ಕೈ ಆಡಿಸ್ಕೋಬೇಕು. ಆಲ್ರೆಡಿ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ ನಾನು. ಇದಕ್ಕೆ ಮೇನು ಹುಳಿ ಬೇಕು, ಅದಕ್ಕೋಸ್ಕರ ಹುಣಸೆ ಹಣ್ಣು ನೆನೆಸಿಟ್ಟಿರಬೇಕು. ಈಗ ಅದನ್ನೆಲ್ಲದನ್ನು ಕಿವುಚಿಬಿಟ್ಟು ಅದರ ರಸ ಮಾತ್ರ ಹಾಕ್ಕೋಬೇಕು. ಹುಳಿ, ಉಪ್ಪು, ಖಾರ, ಸಿಹಿಯ ಎಲ್ಲ ಇರ್ಬೇಕು ಇದಕ್ಕೆ, ಇದ್ರೇ ರುಚಿಯಾಗತ್ತೆ. ಈ ರೀತಿಯಾಗಿ ರಸನೂ ಹಾಕ್ಕೋಬೇಕು. ಹುಣಸೆ ರಸ ಹಾಕಿದ ಮೇಲೆ ನಮ್ಗೆ ಇನ್ನಷ್ಟು ನೀರನ್ನು ಹಾಕ್ಕೊಂಡು ಕುದಿಯೋಕ್ಕಿಡಬೇಕು. ನೀರು ಬೇಕಿದಕ್ಕೆ, ಏಕಂದ್ರೆ ರೊಟ್ಟಿ ಒಣ ಒಣದಿರುತ್ತಲ್ಲ, ಸ್ವಲ್ಪ ಮೆತ್ತಗಾಗಬೇಕಂದ್ರೆ ನೀರು ಬೇಕು. ನೀರನ್ನು ಚೆನ್ನಾಗಿ ಹಾಕ್ಕೊಂಡು ಕುದಿಸ್ಕೋಬೇಕು. ನಾವು ರೊಟ್ಟಿ ತೊಯ್ಸ್ಕೊಂಡಿರ್ತೀವಿ ಅಂದ್ರೂ ಅದು ನೀರಲ್ಲಿ ಎದ್ಬಿಟ್ಟು ಪುಡಿ ಪುಡಿ ಮಾಡಿಟ್ಕೊಂಡಿವಿ ಅಂದ್ರೂ ಅದು ಸ್ವಲ್ಪ ಒಣಗಿದಂಗೆ ಆಗಿರ್ತದೆ. ಅದಕ್ಕೆ ಇದು ಕುದಿಯೋ ಮುಂದಾಗನೇ ನಾವು ಜಾಸ್ತಿ ನೀರನ್ನು ಹಾಕಿ ಕುದಿಯೋಕೆ ಇಟ್ಕೊಂಡಾಗ ಆ ರೊಟ್ಟಿ ಹಾಕಿದಾಗ ಮೆತ್ತಗಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಸ್ವಲ್ಪ ಕುದಿಯೋಕೆ ಬಿಟ್ಟ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕು ನೋಡಿರಿ. ಈ ರೀತಿಯಾಗಿ ಚೆನ್ನಾಗಿ ಕುದ್ಮೇಲೆ ಇದು ಉಪ್ಪು, ಹುಳಿ, ಖಾರ ಕರೆಕ್ಟ್ ಇದೆಯೋ ಇಲ್ವೋ ಅಂತ ನೋಡ್ಕೊಂಡು ಚೆಕ್ ಮಾಡಿಬಿಟ್ಟು ಆಮೇಲೆ ರೊಟ್ಟಿ ಚೂರುಗಳನ್ನು ಹಾಕಿ ಈ ರೀತಿಯಾಗಿ ಕಲಿಸ್ಕೋಬೇಕು. ನಾನಿಲ್ಲಿ 4 ರೊಟ್ಟಿ ಚೂರುಗಳ 4 ರೊಟ್ಟಿನ ತೊಗೊಂಡಿದ್ದೆ ನಾನು, ಚೂರು ಮಾಡ್ಕೊಂಡಿದ್ದೀನಿ ಇಲ್ಲಿ. ನಾವು ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅಂತ ನೋಡಿಕೊಂಡು ನಾವು ರೊಟ್ಟಿನ ತೊಗೋಬೇಕು. ನಾನಂತೂ 4 ರೊಟ್ಟಿಗಳನ್ನು ಹಾಕ್ಕೊಂಡಿದ್ದೆ. ಹುಡುಗರು ತಿಂತಾರೋ ಇಲ್ವೋ ಅಂತ ನಾನು 4 ರೊಟ್ಟಿನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ಕಲಸಿ, ಈ ಕಲಸೋವಾಗ ನಿಮಗೆ ಮೆತ್ತಗೆ ಅನ್ನಿಸ್ಲಿಲ್ಲ, ಉದುರ ಬದರ ಅನ್ನಿಸ್ತು ಅಂದರೆ ಈಗೂ ಸಹ ನೀವು ನೀರು ಹಾಕ್ಕೊಂಡು ಕಲಸ್ಕೋಬೋದು, ಪರವಾಗಿಲ್ಲ, ನಡೀತದ. ಈಗಲೂ ಕಲಸೋವಾಗ ಲಾಸ್ಟಿಗೆ ಮತ್ತೆ ಉದುರು ಅನಿಸ್ತಂದ್ರೆ ನೀರು ಹಾಕ್ಕೊಂಡು ಕಲಸ್ಕೋಬೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಲಸ್ಕೋಬೇಕು. ಈಗಿದು ಪೂರ್ತಿಯಾಗಿ ಆಗೈತಿ, ಪೂರ್ತಿಯಾಗಿ ಆಗ್ಯದಿದು. ಇದು ನೋಡ್ತಿದ್ದಂಗೆ ನನ್ನ ಮಗ ಹಾಕ್ಕೊಡು ಮಮ್ಮಿ ತಿಂತೀನಿ ಅಂತ ಕೇಳ್ದೆ, ಅವನಿಗೂ ಕೂಡ ಹಾಕ್ಕೊಟ್ಟಿದ್ದು. ತುಂಬಾ ಟೇಸ್ಟಿಯಾಗಿದೆ. ಯಾರ್ಯಾರಿಗೆ ಈ ರೀತಿ ರೊಟ್ಟಿ ಉಳಿದಿರುತ್ತೆ ಈ ರೀತಿಯಾಗಿ ಮಾಡ್ಕೊಳ್ರಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿದ ಮೇಲೆ ಇಷ್ಟ ಆತಪ್ಪ ಅಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.